ನಾನು ನಿಮ್ಮ Manju Aladamara, ನಿಮ್ಮೆಲ್ಲರೂ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಾನಿವತ್ತೊಂದು ಏನು ಅಂತಂದರೆ ಒಂದು ಮೇಕೆ ಶೆಡ್ ಮಾಡಿಬಿಟ್ಟು ಯಶಸ್ವಿಯಾಗಿರೋಂಥ ರೈತರನ್ನ ನಾನು ಮಾತಾಡ್ಸೋಕೆ ಹೋಗ್ತಾ ಇದ್ದೀನಿ. ಅವರು ಯಾವ ಥರ ಮೇಕೆಗಳ್ನ ಸಾಕ್ತವ್ರೆ ಮತ್ತು ಅದನ್ನು ಮಾರ್ಕೆಟಿಂಗ್ ಯಾವ ಥರ ಮಾಡ್ತಾ ಇದ್ದಾರೆ, ಒಟ್ಟಾರೆ ಆ ಪ್ರೋಸೆಸ್ ಎಲ್ಲ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ವಿಡಿಯೋ ಮುಖಾಂತರ ತಿಳ್ಕೊಳ್ಳೋಣ. ಯಾರನ್ನ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನಮಗೆ ಬೆಂಬಲ ಕೊಡಿ ಅಂತ ಹೇಳ್ತಾ ಬನ್ನಿ. ಇನ್ನೇ ತಡ, ಆ ಮೇಕೆ ಶೆಡ್ ಯಾವ ಥರ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳ್ಕೊಳಕ್ಕೆ ಹೋಗೋಣ ಬನ್ನಿ. ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಈಗ ನಮ್ಮೊಟ್ಟಿಗೆ ಇದ್ದಾರೆ ರಂಗನಾಥಪ್ಪ ಅಂತೇಳಿ. ಇವ್ರದ್ದೀಗ ನಾವು ಪರಿಚಯ ಮಾಡ್ಕೊಳ್ಳೋಣ. ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಹ್ಞೂ ರಂಗನಾಥಪ್ಪ, ತಿಪ್ಪನಹಳ್ಳಿ.
ಓಕೆ, ನಿಮ್ಮೂರು? ಓಕೆ, ಈಗ ನೀವು ಕುರಿ ಶೆಡ್ ಇದೆಯಲ್ಲ, ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಾ ಆಲ್ರೆಡಿ?
ನಾಳೆ ನಾಲ್ಕು ವರ್ಷದಿಂದ ಮಾಡ್ತೀವಿ.
ಹ್ಞೂ, ಬರೀ ಕುರಿ ಮಾತ್ರನಾ ಮೇಕೆ?
ಮೇಕೆ ಮೇಕೆ ಬರೀ ಮೇಕೆ.
ಬರೀ ಮೇಕೆನೇನಾ? ಹ್ಞೂ, ಹಾಂ,
ಮರಿ ತರೋದು, ಒಂದು ಐದು ತಿಂಗಳು ಮೇಯ್ಸೋದು, ಮಾರೋದು, ತಿರ್ಗಾ ತರೋದು, ಗೊಬ್ಬರ ಎತ್ತೋದು, ಹೊಲ್ ಕಡಿಯೋದು, ಹ್ಞೂ ಈ ಥರ ಮಾಡ್ತಾರೆ.
ಹ್ಞೂ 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 ಈ ಥರ ಮಾಡ್ತಾ ಇದ್ದೀರಾ. ಈಗ ನೀವು ಕುರಿ ಶೆಡ್ ಮಾಡೋಕ್ಕೆ ನಿಮ್ಗೇನಾದರೂ ಇಲಾಖೆಗಳಿಂದ ಸಹಾಯ ಆಯಿತಾ?
ಹ್ಞೂ ನಾವು ತಗೊಂಡಿಲ್ಲ, ಕೇಳಿಲ್ಲ ಎಲ್ಲೂ, ಸ್ವಂತಾಗಿ ಮಾಡಿರೋದು.
ಓಕೆ, ನೀವು ಸ್ವಂತವಾಗಿ ಮಾಡ್ರ ಅಂತ. ಹ್ಞೂ
ಹ್ಞೂ ಎಲ್ಲೂ ತಗೊಂಡಿಲ್ಲ ನಾವು.
ಹ್ಞೂ
ನಾವು ಸ್ವಂತಾಗೆ ತ ಬಂಡವಾಳ ಹಾಕಿ ಮಾಡಿದ್ದೀವಿ.
ಹ್ಞೂ
ಈ ಶೆಡ್ಡಿಗೆಲ್ಲನ ಒಂದು ಈ ಶೀಟು ಪಾಟು ಹಾಕಕ್ಕೆ ಒಂದು ಲಕ್ಷ ಮುಗ್ದೈತಿ.
ಒಂದು ಲಕ್ಷ.
ಹ್ಞೂ ಕೆಳಕ್ಕೆ ಒಂದು ಒಂದು ಕಾಲು ಲಕ್ಷ, ಒಟ್ಟಾಗಿ ಎರಡೂವರೆ ಲಕ್ಷ ಮುಗಿತೈತಿ.
ಹಾಂ, ಎರಡೂವರೆ ಲಕ್ಷ ಮುಗಿಸಿದ್ದೀರಾ.
ಹ್ಞೂ ಒಂದು ಇಪ್ಪತ್ತಡಿ ಇಪ್ಪತ್ತೈದು ಅಡಿ ಉದ್ದ, ಒಂದು ಹತ್ತಡಿ ಅಗಲ,
ಓಕೆ. ಹ್ಞೂ, ಉದ್ದ ಎಷ್ಟಿದೆ ಇದು?
ಇಪ್ಪತ್ತೈದು ಐತಿ, ಅಡ್ಡ ಹತ್ತೈತಿ.
ಅಡ್ಡ ಹತ್ತೈತೆ.
ಹ್ಞೂ
ಈಗ ಈಗ ಏನು ಅಂತಂದರೆ ಈಗ ಎಷ್ಟು ಕುರಿಗಳು ಮೇಕೆಗಳು ಇದೆ ನಿಮ್ಮ ಶೆಡ್ಡಲ್ಲಿ ಈಗ?
ಮೂವತ್ತ್ನಾಲ್ಕು ಇದ್ದಾವೆ.
ಮೂವತ್ತ್ನಾಲ್ಕು.
ಹ್ಞೂ ಒಂದು ಮೇಕೆ ಒಂದು ಮರಿ, ಎರಡು ಮರಿ ಹಾಕಿತ್ತು.
ಹ್ಞೂ ಹ್ಞೂ
ಹೋತ್ಗಳು ಒಂದು ಮೂವತ್ತೊಂದು ಇದ್ದಾವೆ.
ಹ್ಞೂ
ಅವಕ್ಕೆ ಎಲ್ಲ ಬಾನಿಗೆ ಮಾಡಿದ್ದೀವಲ್ಲ, ಅದರೊಳಗೆ ಸೆಡೆ ಸೊಪ್ಪು, ಬೇವಿನ ಸೊಪ್ಪು, ಜೋಳ, ಮುಸ್ಕಿನ ಜೋಳ, ಹಿಂಡಿ, ಕೋಳಿ ಬೂಸ ಎಲ್ಲ ಹಾಕ್ತೀವಿ.
ಹ್ಞೂ ಹ್ಞೂ ಒಟ್ಟೆ ನಿಮ್ಗೆ ಏನು ಮೇಕೆಗಳಿದೆ ಒಳಗೆ ಮೇಯ್ತವೆ, ಹೊರ್ಗಡೆನೇ ಬಿಡಲ್ಲ ನೀವು.
ಒಳಗೆ ಮೇಯ್ತೀವಿ ನಾವು, ಹೊರಗಡೆ ಬಿಡಲ್ಲ. ಇಲ್ಲ,
ಈಗ ಏನು ಅಂತಂದರೆ ಎಷ್ಟು ತಿಂಗಳುಗಳನ್ನ ಮೇಕೆಗಳನ್ನ ಮೇಯಿಸ್ತೀರಾ ನೀವು?
ಹೊರ್ಗಡೆ ಕೇಳ್ತಾರೆ. ಇಲ್ಲಿ ಇಲ್ಲಿ ಹಾಕೊಂತಾರೆ.
ನಾಲ್ಕೂವರೆ ಐದು ತಿಂಗಳು ಅಷ್ಟೇ ನಾವು ಮೇಯ್ಸೋದು.
ನಮ್ಮ ತಂಗಿಯವರು
ಓಕೆ, ಆಮೇಲೆ
ಮಾರೋದು, ತಿರ್ಗಾ ಹೊಸ್ದಾಗಿ ತರೋದು.
ಇಲ್ಲಿ ಪಕ್ಕ ಮಾತಾಡಿದ್ರೆ ಅವ್ರು ಕೇಳಿಸೋದು, ಅಷ್ಟು ಜೋರಾಗಿರ್ತೈತೆ
ನೀವು ಮಾರ್ಕೆಟಿಂಗ್ ಈಗ ಎಲ್ಲಿ ಮಾಡ್ತಾ ಇದ್ದೀರಾ ಈ ಮೇಕೆಗಳನ್ನೆಲ್ಲ?
ತರೋಕೆ
ತರೋದು ಮಾರೋದು.
ಮೇಕೆ ಮಾರ್ಕೆಟಿಂಗ್ ಎಲ್ಲಿ ಮಾಡ್ತಾ ಇದ್ದೀರಾ ಅಂದರೆ ಮಾರೋದು ನಮ್ಮ ಶಿರಾದಲ್ಲೇ ಮಾರ್ತಾ ಇದ್ದೀರಾ?
ಸಿರಾ ಸಿರಾ ಸಿರಾ, ಹೊಸಕೆರೆ, ಅಕ್ಕಿರಾಂಪುರ,
ಹಾಂ. ಹ್ಞೂ
ಗುಬ್ಬಿ, ಇವು ನಾಲ್ಕು ಯಾವತ್ತಾಗಾದ್ರು ಹೋಗ್ತೀವಿ.
ಹ್ಞೂ ಓಕೆ.
ಹ್ಞೂ ಹೋಗೋದು, ಅಲ್ಲೇ ಮಾರ್ಕೊಂಬರೋದು, ತಿರ್ಗಾ ತರೋದು ಅಲ್ಲೇ ಅಲ್ಲೇ.
ಹ್ಞೂ ಹ್ಞೂ
ತಂದು ಇದ್ರೊಳಗೆ ಬಿಟ್ಕೊಂಬೋದು, ಮೇಯ್ಸೋದು.
ಹ್ಞೂ ಹ್ಞೂ ಈಗ ಏನೀಗ ಮೂರು ವರ್ಷದಿಂದ ನೀವು ಮೇಕೆ ಶೆಡ್ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀರಲ್ವಾ?
ಹ್ಞೂ ಹ್ಞೂ ನಾಳೆ ನಾಲ್ಕು ವರ್ಷ ಮೂರು ವರ್ಷ. ಹ್ಞೂ ಹ್ಞೂ ಹ್ಞೂ
ಆಯಿತು, ನಾಲ್ಕು ವರ್ಷ ಮಾಡ್ತಿದ್ದೀರಲ್ಲ, ನಿಮ್ಗೆ ಹೆಂಗೆ ಅನಿಸ್ತಾ ಐತೆ ಇದ್ರದ್ದು?
ನಮಗೇನು ಕೂಲಿ ಉಳಿತೈತಿ.
ಹಾಂ
ಒಂದು ತಿಂಗ್ಳು ಅಂದ್ರೂ ಒಂದು ಮೂವತ್ತು ಸಾವಿರ, ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ತನಕ ಕೂಲಿ ಉಳಿತೈತಿ.
ಹಾಂ ಹಾಂ
ಗೊಬ್ಬರ ಉಳಿತೈತೆ. ಇನ್ನೇನು ಆರಾಮಾಗಿ ಮೇಯ್ಸೋದು, ಮಾರೋದು ಅಷ್ಟೇ. ಹ್ಞೂ
ಹ್ಞೂ ಈ ಗೊಬ್ಬರ ಹೆಂಗೆ ಮಾಡ್ತಾ ಇದ್ದೀರಿ ನೀವೀಗ ಅದನ್ನು?
ನಮ್ದು ಅಡಿಕೆ ಗಿಡ ಐತೆ, ಹಾಕ್ತೀವಿ.
ಹೌದಾ? ಎಷ್ಟು ತಿಂಗಳು ಮೇಯಿಸ್ತೀರಾ ಅಂದರೆ ಮೇಕೆನ ನೀವು?
ಹ್ಞೂ ನಮಗೆ ನಾಲ್ಕೂವರೆ ತಿಂಗ್ಳು ಗ್ಯಾರಂಟಿ.
ನಾಲ್ಕೂವರೆ ತಿಂಗಳು.
ಹ್ಞೂ ಒಂದು ಐದು.
ಗೊಬ್ಬರ ಮಾಡಿದ್ರು ಕೂಡ ದುಡ್ಡೇ ಐತೆ, ಅದ್ರಾಗೂ ದುಡ್ಡೇನೆ.
ಹ್ಞೂ ಹ್ಞೂ ಗೊಬ್ಬರ ಅದು ಒಂದು ಏಳು ಸಾವಿರ ಎಂಟು ಸಾವಿರ ತನಕ ಲೋಡ್ ಲೆಕ್ಕ.
ಹ್ಞೂ ಹ್ಞೂ
ಒಂದು ಬ್ಯಾಚಿಗೆ ಎರಡು ಲೋಡ್ ಗೊಬ್ಬರ ಆಗುತ್ತೆ.
ಎರಡು ಲೋಡ್ ಗೊಬ್ಬರ.
ಹ್ಞೂ ಎರಡು ಲೋಡ್ ಗೊಬ್ಬರ.
ಹ್ಞೂ
ಇನ್ನೇನು ಇದು ಮಾರ್ತಲೇ ಗೊಬ್ಬರ ಎಲ್ಲ ಎತ್ಬಿಡ್ತೀವಿ.
ಹ್ಞೂ
ತಿರ್ಗಾ ಹಂಗೆ ಮಾರ್ದರು ತಗೊಂಬಂದ್ಬಿಡ್ತೀವಿ ಮರಿನ.
ಹ್ಞೂ ಈಗ ನೀವು ಈಗ ಯಾವ ಥರ ನೀವು ಇದನ್ನು ಮೇಂಟೈನ್ ಮಾಡ್ತಿದ್ದೀರಾ?
ಹ್ಞೂ ಹ್ಞೂ
ಮೇ
ಯಾವ ಥರ ಏನಿಲ್ಲ, ಸೊಪ್ಪು ತರೋದು, ಕಟ್ಟೋದು, ಬಿಚ್ಕೊಂಡು ಹೋಗೋದು, ಹೊಲ್ದಾಗ ಹಾಕೋದು.
ಹ್ಞೂ
ತಿರ್ಗಾ ಹೊಲ್ದಾಗೆ ಐತೆ ಸೊಪ್ಪು ನಮ್ಮದು.
ಹ್ಞೂ ಸೊಪ್ಪು.
ಇಲ್ಲ ಸಿಕ್ಕಲಿಲ್ಲ ಅಂದರೆ ಬೇರೆ ಕಡೆ ಕೊಂಡ್ಕೊಂಬೋದು.
ಅಣ್ಣ, ಇದು ದುಡ್ಡಿಗೆ ತರದು.
ಈಗ ನೀವು ಈಗ ಏನು ಅಂತಂದ್ರೆ ಇದಕ್ಕೆ ಮೇವು ಏನು ಕೊಡ್ತಾ ಇದ್ದೀರಿ ಈಗ ನೀವು?
ಹ್ಞೂ ಸೆಡೆ, ಹಳ್ಸಿನ ಸೊಪ್ಪು, ಬೇವಿನ ಸೊಪ್ಪು, ಎಬೇವಿನ ಸೊಪ್ಪು, ಕರ್ಸೆಡೆ ಸೊಪ್ಪು,
ಸೆಡೆ ಸೊಪ್ಪು. ಹಾಂ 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 ಹ್ಞೂ
ಇಂಥದ್ದೆಲ್ಲ ಕೊಡ್ತೀವಿ. ಹುಂಚ ಸೊಪ್ಪು ಇಂಥದ್ದೆಲ್ಲ ಕೊಡ್ತೀವಿ.
ಹ್ಞೂ ಈಗ ನೀವು ಈಗ ಕುರಿ ಏನು ಮೇಕೆ ಶೆಡ್ ಮಾಡಿದ್ದೀರಲ್ವಾ, ದಿನಕ್ಕೆ ಎಷ್ಟು ಗಂಟೆ ನೀವು ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀರಾ?
ಮೋದಿ ಅದೇ ಇವಾಗ ಇದು ಯಾಕೆ ನೀವು ಅಗ್ರಿ ಎಜುಕೇಶನ್ ಕಬ್ಬು ಎಲ್ಲ ಬಿಟ್ಟು ಈ ಫೀಲ್ಡಿಗೆ ಇಳಿದಿದ್ದೀರಾ?
ಇವು ಬೆಳಿಗ್ಗೆನ ಒಂದು ಹತ್ತು ಹತ್ತುವರೆಗೆ ಸೊಪ್ಪು ಕಟ್ತೀವಿ.
ಹಾಂ
ಅಂದ್ರೆ ಮೋದಿ ಆಗ್ಬೇಕು ನೀವು ಮೋದಿ ಮೋದಿ ಮೋದಿನೂ ಓದೋದು.
ನಾಲ್ಕುವರೆಗೆ ತಿರ್ಗಾ ಉಲ್ಟಾ ಮಾಡಿ ಕಟ್ತೀವಿ, ತಿಂತವೆ.
ಹಾಂ
ನಾನು ಫ್ಯೂಚರನ್ನೇ ಹೇಳ್ತಾನೆ ಡಬಲ್ ಇಂಜಿನ್ ಇರಬೇಕು
ತಿರ್ಗಾ ಆಮ್ಯಾಗೆ ಸಾಯಂಕಾಲ ಒಂದು ಏಳು ಗಂಟೆಗೆ ಸೊಪ್ಪು ಕಟ್ತೀವಿ.
ಹ್ಞೂ
ತಿರ್ಗಾ ಒಂದು ಒಂಬತ್ತು ಗಂಟೆಗೆ ಜೋಳ ಪಾಳ ಹಾಕ್ಬಿಡ್ತೀವಿ.
ಹ್ಞೂ
ಹತ್ತುವರೆಗೆ ಹತ್ತು ಗಂಟೆಗೆ ಕ್ಲೋಸ್ ಮಾಡ್ತೀವಿ.
ಇವಾಗ ಅವ್ರು ಯಾರು ಬೇಕಾದ್ರೆ ಮಾತಾಡ್ತಾರೆ.
ಹ್ಞೂ
ತಿರ್ಗಿ ಇನ್ನು ಬೆಳಗ್ಗೆ ತನಕ ಏನಿಲ್ಲ.
ಹ್ಞೂ
ಬೆಳಗ್ಗೆ ತನಕ ಅವು ಮೇಯ್ಕೊಂತವೆ.
ಹ್ಞೂ
ಮೇಯ್ಕೊಂಡಾದ್ಮೇಲೆ ತಿರ್ಗಾ ಬೆಳಗ್ಗೆ ಕಡ್ಡಿ ಬಿಚ್ಚಾಕೋದು, ಹೊಲ್ದಾಗ ಎತ್ಕೊಂಡು ಹೋಗೋದು, ಸೊಪ್ಪು ತರೋದು, ಅದೇ ಕೆಲಸ.
ಹ್ಞೂ ಸರಿ, ಈಗ ಅಣ್ಣ ನೀವು ಒಳ ತೋರಿಸ್ತೀರಾ ನೀವು ಯಾವ ಥರ ಮಾಡಿದ್ದೀರಾ ಅಂತ?
ಹ್ಞೂ ಹ್ಞೂ ತೋರಿಸ್ತೀವಿ ಬರ್ರಿ.
ಬನ್ನಿ ಹೋಗೋಣ.
ಹ್ಞೂ
ಅಣ್ಣ, ಇದೇನಂತ ಹೇಳ್ಬೇಕು ನೀವು? ಬಾ ಶಿವಂಗೆ.
ಏನು ದೋಣಿ ದೋಣಿ.
ಇದು ಇದು ಹಾಂ
ನಾವೇ ಮ್ಯಾನ್ ಮೇಡ್ ಅಂತ ಹೇಳಿ ನಾವೇ ಮಾಡ್ಕೊಂಡಿರೋದು ಇದೆಲ್ಲ.
ಓಕೆ ಅಣ್ಣ, ಈ ಇದು ಏನು ಮೇವು, ಇದು ಇಲ್ಲಿ ಏನೇನು ಹಾಕ್ತೀರಾ ಮೇವು ಇದಕ್ಕೆ?
ಹಾಂ, ಇದಕ್ಕೆ ಜೋಳ, ಬೂಸ,
ಹಾಂ ಹಾಂ ಮಾತಾಡಿ ಅಣ್ಣ, ಮಾತಾಡಿ.
ಜೋಳ, ಬೂಸ, ಕೋಳಿ ಬೂಸ, ಅಕ್ಕಿ
ಹ್ಞೂ ಹ್ಞೂ
ಇವಕ್ಕೆಲ್ಲ ಇದ್ರೊಳಗೆ ಹಾಕ್ತೀವಿ.
ಹ್ಞೂ
ಈ ಸಣ್ಣ ಪುಡಿ ಪಡಿ ಸೊಪ್ಪು ಅದು ಇದ್ದರೆ ಇದ್ರೊಳಗೆ ಹಾಕ್ತೀವಿ ದೋಣಿಗೆ.
ಹ್ಞೂ
ನೀರು ಬಕೆಟಾಗ ಇಕ್ತೀವಿ ಸಪ್ರೇಟು, ಅವಕ್ಕೆ ಅವು ಕುಡಿತವೆ.
ಹಾಂ ಹ್ಞೂ
ಈಗ ಇದರೊಳಗೆ ಜೋಳ ಹಾಕಿದ್ರೆ ಎಲ್ಲ ಬಂದ್ಬಿಡ್ತವೆ ಇದು ಕಡೆಗೆಲ್ಲ.
ಓಕೆ. ಹ್ಞೂ
ಇದ್ರೊಳಗೇನು ತೂರು ಬರಲ್ಲ, ಅದರೊಳಗೆ ಇರ್ತವೆ, ಮೇಯ್ತವೆ, ಮೇದವು ಮನಿಕೊಂಬಿಡ್ತವೆ.
ಹ್ಞೂ ಹ್ಞೂ ಸೊಪ್ಪು ಆ ಥರನೇ ಕಟ್ತೀರಾ ನೀವು?
ಓ, ನಾವು ಮಿಷಿನ್ ತರಬೇಕಾಯ್ತು, ತಂದಿಲ್ಲ, ಇದೇ ಥರ ಕಟ್ತಾಯಿದ್ದೀವಿ.
ಹ್ಞೂ. ಅಂದರೆ ಮಿಷಿನ್ ಅಂದರೆ ಯಾವ ಥರ ಮಿಷಿನು?
ಹ್ಞೂ
ಚಾಪ್ ಕಟರ್.
ಸೊಪ್ಪು ಕಟ್ ಮಾಡೋದು, ಚಾಪ್ ಕಟ್ರು.
ಹಾಂ ಹಾಂ, ಚಾಪ್ ಕಟರು. ಓಕೆ.
ಹಾಂ, ಅದು ನಾವು ತಂದಿಲ್ಲ, ಹಿಂಗೆ ಕಟ್ಟೋದು ಬಿಚ್ಚಾಕೋದು, ಹ್ಞೂ ಹಿಂಗೆ ಮಾಡ್ತಾಯಿದ್ದೀವಿ.
ಹಾಂ ಹಾಂ. ಹ್ಞೂ
ಚಾಪ್ ಕಟ್ಟರ್ ತಂದು ಕಟ್ ಮಾಡಿ ಹಾಕ್ಬೋದು,
ಹ್ಞೂ.
ಸ್ವಲ್ಪ ಹಳ್ಳಿ ಪದ್ಧತಿಯಲ್ಲಿ.
ನಾವು ತಂದಿಲ್ಲ ಅಷ್ಟೇ.
ಈಗ ಈ ಬ್ಯಾಚಲ್ಲಿ ಎಷ್ಟಿದೆ, ಆ ಬ್ಯಾಚಲ್ಲಿ ಎಷ್ಟು ಕುರಿ ಮೇಕೆ ಇದೆ?
ಹ್ಞೂ ಇದು ಹದಿನಾರು ಐತಿ, ಇದ್ರಾಗ ಹದಿನಾರು ಐತೆ, ಆ ಕಡೆನ ಹದಿನೈದು ಐತೆ, ಆ ಕಡೆ ಸಪ್ರೇಟು ಒಂದು ಮೂರು ಐತೆ.
ಹದಿನಾರು ಮೇಕೆಗಳಿದ್ದಾವೆ. ಹಾಂ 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 ಹಾಂ
ಅದು ಮೂರು ಮರಿ ಹಾಕಿತ್ತು, ಒಂದು ಮಾರಿಬಿಟ್ಟಿದ್ದೀವಿ, ಇನ್ನೆರಡು ಬಿಟ್ಕೊಂಡಿದ್ದೀವಿ ಓತ್ ಮರಿಗಳು.
ಹಾಂ ಹಾಂ.
ಅದು ಮ್ಯಾಕೆ ತಿರ್ಗಾ ಇಲಾಗೈತೆ, ಅದರಿಂದ ಬಿಟ್ಕೊಂಡಿದ್ದೀವಿ.
ಹ್ಞೂ
ಅದು ಸಪ್ರೇಟ್ ಹಂಗೆ ಇರ್ತೈತೆ.
ಹ್ಞೂ
ಇಲ್ಲಿಂದ ಇತ್ತ ಇವು ಹದಿನಾರು ಇದ್ದಾವೆ, ಅವು ಮೂವ ಅಲ್ಲಿಗೆ ಹದಿನೈದು ಇದ್ದಾವೆ, ಮೂವತ್ತೊಂದು ಇವು ಇದ್ದಾವೆ, ಅವು ಮೂರು ಇದ್ದಾವೆ.
ಹ್ಞೂ ಹ್ಞೂ.
ಹ್ಞೂ ಮೂವತ್ತ್ನಾಲ್ಕು.
ಅಲ್ಲಿ ಮೂವತ್ತ್ನಾಲ್ಕು ಟೋಟಲು, ಮೂವತ್ತ್ನಾಲ್ಕಿದೆ. ಈಗ ಮರಿ ಎಲ್ಲ ಹಾಕುತ್ತಲ್ವಾ, ಮರಿದು ನೀವು ಯಾವ ಥರ ಯಾರಂಗೆ ಕೊಡ್ತಿದ್ದೀರಾ ದುಡ್ಡಿಗೆ, ಇಲ್ಲಾಂದ್ರೆ ನೀವೇ ಅದನ್ನು ಮೇಂಟೈನ್ ಮಾಡ್ತೀರಾ ಏನು ಅಂತ?
ಹ್ಞೂ ಮರಿ ಅಂದರೆ ನಾವು ಇ ಎಮ್ ಐ ತರಲ್ಲ, ಮರಿನೇ ತರ್ತೀವಿ.
ಹಾಂ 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 ಹಾಂ. ಮರಿನೇ ತರೋದು.
ಮರಿನೇ ತರೋದು.
ಓಕೆ.
ಆ ಸೈಜೇ ಒಂದು ಏಳು ಸಾವಿರ, ಏಳುವರೆ ಸಾವಿರ, ಎಂಟು ಸಾವಿರ, ಒಂಬತ್ತು ಸಾವಿರ ಆಗಲಿ ಮರಿ ತರೋದು.
ಹಾಂ. ಹ್ಞೂ
ಮರಿ ತಂದ್ಬಿಟ್ಟು ನಾವು ಒಂದು ನಾಲ್ಕು ತಿಂಗಳು ಐದು ತಿಂಗಳು ಮೇಯಿಸ್ತೀವಿ.
ಹ್ಞೂ
ಒಂದು ಹದಿನೈದು ಸಾವಿರ, ಹದಿನಾರು ಸಾವಿರ, ಹದಿನೇಳು ಸಾವಿರ ತನಕ ಮಾರ್ತೀವಿ ಒಂದೊಂದು.
ಹ್ಞೂ ಹ್ಞೂ
ನಾವು ಬಂದರೆ ಒಟ್ಟು ಲೆಕ್ಕಕ್ಕೆ ಬಂದರೆ ಒಟ್ಟಿಗೆ ಕೊಟ್ಬಿಡ್ತೀವಿ ಒಂದು ಹದಿನೈದು ಹದಿನಾರು ಹಂಗೆ ಒಂದು ತಲೆನ ಹಂಗೆ ದುಡ್ಡು ಇಸ್ಕೊಂಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಅವರು ಮಾರ್ಕೊಂತಾರೆ ವ್ಯಾಪಾರಸ್ಥರು.
ಈಗ ನೀವು ಏನೊಂದು ಎಷ್ಟು ನಾಲ್ಕೂವರೆ ತಿಂಗಳು ಮೇಯಿಸ್ತೀರಲ್ವಾ, ನಿಮ್ಮ ಒಂದು ಮೇಕೆ ಮಾರ್ಕೆಟಲ್ಲಿ ಎಷ್ಟಕ್ಕೆ ಹೋಗುತ್ತೆ?
ಹ್ಞೂ ಹ್ಞೂ ನಮ್ಮದೆಲ್ಲ ಒಂದು ಹದಿನೈದು ಹದಿನಾರು ಮೇಲೇನೆ.
ಹದಿನೈದು ಹದಿನಾರು ಮೇಲೇನೆ.
ಹ್ಞೂ ನಮ್ಮವು ಇನ್ನೂ ಇವಾಗ ತಂದಿರೋದು,
ಹಾಂ
ಒಂದು
ಈಗ ಒಂದು ತಿಂಗಳಾಗೈತೆ.
ಹಾಂ.
ಈಗ ಮತ್ತು ಪಮ್ಮದಿತ್ತು, ಈಗ ಔಷಧಿ ಪೌಷ್ಧಿ ಹಾಕಿ ಎಲ್ಲ ಚೆನ್ನಾಗಾಗ್ಯವೆ.
ಹ್ಞೂ.
ಇಲ್ಲಿಂದ ಇತ್ತ ಇನ್ನೊಂದು ಮೂರುವರೆ ತಿಂಗಳು ಮೇಯಿಸ್ತೀವಿ. ಈಗಾಗಲೇ ಒಂದು ತಿಂಗಳಾತು ತಂದು ಅಷ್ಟೊತ್ತಿಗೆ ಮಾರಾಕ್ತೀವಿ.
ಒಂದು ಮೇಕೆಗೆ ಖರ್ಚು ಎಷ್ಟು ಬರುತ್ತೆ?
ಈಗ ಇವಕ್ಕೇನೋ ಆರೋಗ್ಯ ಸಮಸ್ಯೆ ಆದರೆ ನೀವು ಹೆಂಗೆ ಮಾಡ್ತಾ ಇದ್ದೀರಿ, ಹೆಂಗೆ ಮೇಂಟೈನ್ ಮಾಡ್ತಾ ಇದ್ದೀರಿ ಇದನ್ನೆಲ್ಲ?
ಆರೋಗ್ಯ ಇದಾದರೆ ಡಾಕ್ಟ್ರುಗಳಿಗೆ ಫೋನ್ ಮಾಡ್ತೀವಿ, ಬರ್ತಾರೆ, ಇಂಜೆಕ್ಷನ್ ಮಾಡ್ತಾರೆ.
Okay, super. ಹಾಂ.
ತಿರ್ಗಾ ಅವರು ಹೇಳಿದ ಮೆಡಿಷನ್ನೆಲ್ಲ ಹಾಕ್ತೀವಿ, ಕೊಡ್ತಾರೆ.
ಹ್ಞೂ
ತಿರ್ಗಾ ನಾವು ಔಷಧಿ ಪೌಷ್ಧಿನ ಹದಿನೈದು ದಿನಕ್ಕೂ ವಾರಕ್ಕೂ ಟಾನಿಕ್ಕು ಮಾತ್ರೆಗಳು ಹಾಕ್ತಲೇ ಇರ್ತೀವಿ, ನೋಡ್ಕೊಂತಲೇ ಇರ್ತೀವಿ ಯಾವಾಗನ.
ಹ್ಞೂ ಹ್ಞೂ ಹ್ಞೂ
ನಾವು ಆಚೆಗೆ ಎಲ್ಲಿಗೂ ಹೊಡ್ಕೊಂಡು ಹೋಗಲ್ವಲ್ಲ, ಎಲ್ಲ ಇಲ್ಲೇ ಮೇಯ್ಸೋದು, ಹಿಂಗೆ ಮಾಡ್ಕೊಂಡು ಇದ್ದೀವಿ.
ಹ್ಞೂ. ಈಗ ಏನು ನನ್ನ ಪ್ರಶ್ನೆ ಅಂತಂದರೆ, ನೀವು ಕುರಿನೂ ಸಾಕ್ಬೋದಾಯ್ತಲ್ಲ, ಯಾಕೆ ಮೇಕೆನೇ ಸಾಕ್ತಾ ಇದ್ದೀರಾ?
ಹ್ಞೂ ಮೇಕೆಗೆ ಅಂದರೆ ಹೊರ್ಗಡೆ ಸೊಪ್ಪು ದುಡ್ಡಿಲ್ದಂಗೆ ಕಡ್ಕೊಂಬರ್ಬೋದು.
ಓಹೋ, ಓಕೆ. ಹಾಂ.
ಆ ಸೊಪ್ಪು ಕಟ್ಟೋದ್ರಿಂದನ ಈ ಸೊಪ್ಪು ಸೆಡೆ ಸೊಪ್ಪು ದುಡ್ಡು ದುಡ್ಡು ಕೊಡಬೇಕು.
ಹ್ಞೂ ಹ್ಞೂ
ಅದು ಇದು ಮಿಕ್ಸಾಗಿ ತಂದು ಕಟ್ಟೋದ್ರಿಂದನ ಮರ ತದ್ದು ಬರೋದ್ರಿಂದನ ಈ ಸೊಪ್ಪು ಆ ಸೊಪ್ಪು ಎಲ್ಲ ಮಿಕ್ಸ್ ಆಗತ್ತೆ, ಅದ್ರೊಳಗೆ ಒಂದು ಸ್ವಲ್ಪ ದುಡ್ಡು ಉಳಿತೈತಿ.
ಹ್ಞೂ. ಹಾಂ ಹಾಂ ಹಾಂ.
ಈಗೆಲ್ಲ ಕೊಂಡ್ಕೊಂಬೇಕು ಅಂದರೆ ಶಾನೆ ಕಾಸ್ಟ್ಲಿ ಬರ್ತೈತಿ, ನಮಗೇನು ಉಳಿಯಲ್ವಲ್ಲ.
ಹ್ಞೂ
ಕುರಿ ಆದರೆ ಕೊಂಡ್ಕೊಂಡು
ಹ್ಞೂ
ಕುರಿಗಾದರೆ ಸೆಡೆ ಸೊಪ್ಪೇ ಬೇಕು, ಹುಲ್ಲೇ ಬೇಕು.
ಹಾಂ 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 ಹ್ಞೂ
ಈ ಮಳೆಗಾಲದ ಟೈಮ್ ಹುಲ್ಲು ಸಿಗ್ತೈತೆ, ಬ್ಯಾಸಿನಾಗ ಹುಲ್ಲು ಸಿಕ್ಕಲ್ಲ.
ಹಾಂ
ಅದರಿಂದನ ನಾವು ಈ ಮೇಕೆ ತಂದು ಮೇಯ್ಸೋದು.
ಮೇಕೆ ಸಾಕಿದ್ರೆ ಏನಪ್ಪ ಅಂದ್ರೆ ಆಡು ಮುಟ್ಟದ ಸೊಪ್ಪಿಲ್ಲ ಅಂತಾರಲ್ಲ, ತಂದು ತಂದು ಯಾವ ಸಿಕ್ಕರು ಆಗ್ತಾ ಇರ್ಬೋದು, ನಡೀತೈತೆ.
ಹ್ಞೂ ಹಾಂ, ಒಂದು ಆಲೂಪ್ ಕಟ್ಟಿದ್ರು ಮೇಯ್ತೈತಿ.
ಹೌದು, ಕುರಿಗೆ ಹಂಗಲ್ಲ, ಮೇಂಟೈನ್ ಮಾಡ್ಬೇಕು ಅದಕ್ಕೆ.
ಹಾಂ, ಮೇಂಟೈನ್ ಮಾಡಬೇಕು.
ಸೆಡೆ ಸೊಪ್ಪೆ ಹಾಕ್ಬೇಕು.
ರೋಗ
ಈ ಇದಕ್ಕೂ ಅದಕ್ಕೂ ಒಂದು ಐನೂರು ರೂಪಾಯಿ ಸಾವಿರ ರೂಪಾಯಿ ರೇಟ್ನಾಗೆ ಹೆಚ್ಚು ಕಮ್ಮಿ ಇರ್ತೈತಿ.
ಹಲೋ, ಏ ಇಟ್ಕೊಂಬ ಬರಲ್ಲ.
ಈ ಅಲ್ಲ,
ಅಂದರೆ ಕುರಿ ಜಾಸ್ತಿ ಅಂತನಾ? ಮೇಕೆಗೆ
ಗಾಡಿ
ಮೇಕೆಗೆ ಸೇನೆ ಇರ್ತೈತಿ,
ಜಾಸ್ತಿ.
ಅಪಾಯ ಮಾಡ್ಕೊ. ಹಲೋ
ಓಹೋ, ಮೇಕೆ ದುಡ್ಡು ಜಾಸ್ತಿ. ಹಾಂ
ಮೇಕೆಗೆ ದುಡ್ಡು ಸೇನೆ.
ಹಲೋ,
ಹಾಂ
ಅದು ಚೆನ್ನಾಗೆ ಬೆಳೆ ಬೆಳ್ಕೊಂಬಂದರೆ
ಫೋನ್ ತೆಗಿದ್ದಿ
ಹ್ಞೂ
ಒಳ್ಳೆಯ ಆದಾಯ ಐತೆ. ಒಟ್ನಾಗೆ ತಿಂಗಳ ದಿವ್ಸಕ್ಕೆ ಒಂದು ಸಾವಿರ ಕೂಲಿ ಬಿದ್ದಂಗೆ ಆಗುತ್ತೆ.
ಯಾರು
ಹ್ಞೂ
ಒಂದು ಮೂವತ್ತು ಮರಿ ನಲ್ವತ್ತು ಮರಿ ಮೇಂಟೈನ್ ಮಾಡ್ಬೋದು, ಅವೆಲ್ಲೂ ಹೋಗೋಕ್ಕಾಗಲ್ಲ.
ಈಗ ಅಣ್ಣ ನಂದೇನು ಅಂತಂದರೆ, ಓಕೆ, ಈಗ ನೀವು ಒಂದು ಕುರಿ
ಗಾಡಿಯಿಂದ ಹೋದಂಗೆ ಮುನಿಗೆ ಇಟ್ಕೊಂಬತ್ತೀನಿ ಹೋಗಿ ಮಂತ ಶೆಡ್ಡಿಂದ ತಗೊಂಡಲ್ಲಿ
ಹ್ಞೂ ಹ್ಞೂ ಹ್ಞೂ
ಏಳು ಸಾವಿರ ತತ್ತೀರಲ್ವಾ, ತಂದಿದ್ದೀರ ಅಂತಂದರೆ ಇದನ್ನು ನಾಲ್ಕೂವರೆ ತಿಂಗಳು ಮೇಯಿಸ್ತೀರ ನೀವು.
ಹಾಂ ಹಾಂ
ಹೋಗಿ ಇಟ್ಕೊಂಬ ನಮ್ಮನ್ನ.
ಮೇಯಿಸ್ಬಿಟ್ಟು ನೀವು ಮಾರ್ಕೆಟಿಗೆ ತಗೊಂಡೋಗಿ ಮಾರ್ತೀರಲ್ವಾ, ನಿಮ್ಗೆ ಒಂದು ಕುರಿಯಿಂದ ಎಷ್ಟು ಲಾಭ ಬರುತ್ತೆ?
ಹ್ಞೂ ನಮ್ಮದು ಅವರೇಜ್ ಲೆಕ್ಕ.
ಖರ್ಚು ಫಸ್ಟ್
ಖರ್ಚು ಎಷ್ಟಾಗುತ್ತೆ, ಲಾಭ ಲಾಭ ಏನು?
ಖರ್ಚು ಒಂದು ಮೂವತ್ತು ಮರಿ ಮೇಯ್ಸಿದೀವ, ನಾಲ್ಕೂವರೆ ತಿಂಗಳು ಮೇಯ್ಸಿದ್ರೆ ಒಂದು ಎರಡು ಸಾವಿರದಿಂದ ಎರಡೂವರೆ ಸಾವಿರ ಖರ್ಚು ಬರ್ತೈತಿ.
ಹಾಂ ಹಾಂ ಓಕೆ.
ಒಂದು ಕುರಿಗೆ, ಒಂದು ಮೇಕೆಗೆ,
ಎಲ್ಲ ಖರ್ಚು ಅಂದರೆ ಅವಕ್ಕೆ ಜೋಳ, ಮುಸ್ಕಿನ ಜೋಳ, ಸೊಪ್ಪು.
ಹಾಂ, ಅಲ್ಲ ಒಂದು ಕುರಿಗ ಎಲ್ಲ ಕುರಿಗ?
ಒಂದು ಮೇ ಒಂದು ಮೇಕೆಗೆ
ಒಂದು ಮೇಕೆಗೆ ಒಂದು ಮೇಕೆಗೆ
ಒಂದು ಮೇಕೆಗೆ, ಒಂದು ಮೇಕೆಗೆ. ಓಕೆ, ನಾಲ್ಕೂವರೆ ತಿಂಗಳಿಗೆ ಎರಡರಿಂದ ಮೂರು ಸಾವಿರ ರೂಪಾಯಿ ಖರ್ಚು ಬರುತ್ತೆ.
ಬರ್ತೈತಿ.
ಹಾಂ
ಎರಡೂವರೆ ಸಾವಿರ ಆದರೂ ಪಕ್ಕಾ ಬರ್ತೈತಿ.
ಓಕೆ.
ಅಲ್ಲಿಗೆ ನಮಗೆ ತಲೆಗೆ ಒಂದು ಐದು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ತಲೆಗೆ ಉಳಿತೈತೆ ಖರ್ಚು ಹೋಗ್ತಾನ.
ಹ್ಞೂ
ಅಲ್ಲಿಗೆ ತಿಂಗ್ಳಿಗೆ ಒಂದು ಸಾವಿರ ಮರಿಯಾಗ ಒಂದು ಸಾವಿರ ಒಂದು ತಿಂಗಳಿಗೆ ಲಾಭ ಬರ್ತೈತಿ ಅಂತ ಲೆಕ್ಕ.
ಹ್ಞೂ ಈಗ ಆಯಿತು, ಎರಡು ಮೂರು ಸಾವಿರ ಖರ್ಚಾಗುತ್ತಲ್ವಾ ಫೈನಲ್ ನೀವು ಮಾ ಹಾಂ
ಹ್ಞೂ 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 ಈಗ ಮೂವತ್ತು ಮರಿ ಐತಾ, ಈಗ ಮೂವತ್ತು ಮರಿಗೆ ಒಂದು ತೊಂಬತ್ತು ಸಾವಿರ ರೂಪಾಯಿ ಖರ್ಚು ಬರ್ತೈತಿ.
ಹ್ಞೂ
ತೊಂಬತ್ತು ಸಾವಿರ ಖರ್ಚು ಬರ್ತೈತಿ ಅಂತ.
ಓಕೆ.
ಅಲ್ಲಿಗೆ ನಮ್ಗೊಂದು ಒಂದು ಲಕ್ಷ, ಒಂದು ಕಾಲು ಲಕ್ಷ ನಮ್ಗೆ ಉಳಿತೈತಿ.
ಹ್ಞೂ
ಹ್ಞೂ ಅಷ್ಟೇ. ಈಗ ಇವೆಲ್ಲ ಒಟ್ಟು ಬಂಡವಾಳ ಎರಡು ಲಕ್ಷದ ಅರವತ್ತು ಸಾವಿರ ಬಿದ್ದಂಗೆ ಆಗೈತಿ.
ಓಕೆ, ಈಗ ನೀವು ಇಷ್ಟ ಅಷ್ಟು ಬಂಡವಾಳ ಹಾಕಿದ್ದೀರಾ.
ಹಾಂ, ಈಗ ಅಷ್ಟು ಬಂಡವಾಳ ಹಾಕಿದ್ದೀವಿ.
ಹಾಂ,
ಈಗ ನಾವು ನಾಲ್ಕೂವರೆ ಐದು ಹತ್ತತ್ರ ಮಾರಿದರೆ ನಮಗೆ ಖರ್ಚಿಂದು ಲಾಭದ್ದು ಎಲ್ಲ ಅದರೊಳಗೆ ವರ್ಕೌಟ್ ಮಾಡೋದು.
ಏಯ್ ಹೋಗಿ ಇಟ್ಕೊಂಬ ಬರಲ್ಲ. ನೀನೇ ಹೋಗಿ ಇಟ್ಕೊಂಬ ಸದ್ಯಕ್ಕೆ ಬಂದು ಅದ ಹೋಗ್ಬಿಟ್ಟಿಂತಿ
ಈಗ ನೀವೇನೀಗ ಎಷ್ಟು ಅಮೌಂಟು? ಎರಡು ಕಾಲು ಲಕ್ಷನಾ?
ಕೇಳುವಾಗ ಇಟ್ಕೊಂಬ
ಹ್ಞೂ,
ಒಂದು
ಹೋಗು, ನಾನು ಬರಲ್ಲ ಇಟ್ಕೊಂಬ
ಎರಡೂವರೆ, ಎರಡು ಮೂರು.
ಎರಡೂವರೆ.
ಹ್ಞೂ
ಈ ಎರಡೂವರೆ ನೀವು ಬಂಡವಾಳ ಹಾಕಿದ್ದೀರಾ ಅಂದರೆ ರಿಟರ್ನ್ ನೀವು
ಹ್ಞೂ
ಇಟ್ಕೊಂಬ ಹೋಗಿ ನೀನೇ. ನಾನು
ಎಷ್ಟು ತಗೊಂತ ಇದ್ದೀರಾ ಈಗ? ನಾಲ್ಕೂವರೆ ತಿಂಗ್
ನಾಲ್ಕೂವರೆ ಮೇಲೆ ತಗೊಬೇಕು, ಒಳಗೆ ತಗೊಂಬಂಗಿಲ್ಲ.
ಆ ತಾತ ಅರ್ಧಕ್ಕೆ ಇಟ್ಕೊಂಡ್ ಕೂತಿದ್ವ, ಇಟ್ಕೊಂಬ ಹೋಗು ತಗೋ.
ಹಾಂ,
ನಾಲ್ಕೂವರೆ, ನಾಲ್ಕು ಮುಕ್ಕಾಲು, ಐದು.
ನೀವೀಗ ಹೆಂಗೆ ತಗೊಂತ ಇದ್ದೀರಾ?
ನಮ್ದು ಒಂದೊಂದು ಥರ ಒಂದೊಂದು ಬ್ಯಾಚು. ಈಗ ಹೋದ ಸತಿ ಮೇಯ್ಸಿದ್ವು, ಇನ್ನೂ ಒಂದು ನಾಲ್ಕು ತಿಂಗಳು ಮೇಯ್ಸೀವಿ, ಇನ್ನೂ ಒಂದು ತಿಂಗಳು ಮೇಯ್ಸ್ಬೇಕಾಯ್ತು.
ಹಾಂ ಹ್ಞೂ
ಹದಿನಾಲ್ಕು ಸಾವಿರದಂಗೆ ಕೊಟ್ವು, ಎಂಟು ಸಾವಿರದಂಗೆ ಮರಿ ತಂದಿದ್ವು.
ಹ್ಞೂ ಹ್ಞೂ
ಎಂಟು ಸಾವಿರದ ಮುನ್ನೂರಂಗೆ ಇನ್ನೂರಂಗೆ ತಂದಿದ್ವು.
ಹ್ಞೂ
ಅಲ್ಲಿಗೆ ಹದಿನಾಲ್ಕು ಸಾವಿರದಂಗೆ ಕೊಟ್ಟವು.
ಹ್ಞೂ
ಈ ಬ್ಯಾಚು ತಂದಿದ್ದೀವಿ. ಇವು ಮೇಯ್ಸಿದ ಮೇಲೆ ಅವು ವಾತಾವರಣ ಬೆಳ್ಕೊಂಬದ್ರ ಮೇಲೆ ಹೋಗುತ್ತೆ, ಈಗ ಮೇಯ್ಸೋದ್ರ ಮೇಲೆ ಹೋಗುತ್ತೆ.
ಹ್ಞೂ
ಈಗ ಸುಮ್ಮನೆ ನಾನಾ ಇದ್ದಾವೆ ಅಂತ ಕೂಡಿ ವರ್ಷಾನುಗಟ್ಲೆ ಮೇಯ್ಸಿ ಮೇವು ಹಾಕ್ಲಿಲ್ಲ ಅಂದ್ರೆ ಮರಿ ಬರೋಲ್ಲ.
ಹ್ಞೂ ಹ್ಞೂ
ಅದೇ ಕೆಲಸ, ಮೇಯಿಸ್ತಲೇ ಇರಬೇಕು, ಅವಕ್ಕೆ ಟೈಮ್ ಟೈಮ್ಗೆ ಹಾಕ್ತಿರ್ಬೇಕು. ಅಕಸ್ಮಾತ್ ಒಂದು ಟೈಮ್ ಅಂದರೆ ಒಂದು ಟೈಮ್ ಅಂದ್ರೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಎಲ್ಲ ಅನಿವಾರ್ಯ ದಿನ ಹೆಚ್ಚು ಕಮ್ಮಿ ಆಗ್ತೈತೆ.
ಹ್ಞೂ
ಆವಾಗ ಏನು ಮಾಡೋದು, ಎಲ್ಲ ರೆಡಿ ಇಟ್ಕೊಂಡಿದ್ರೆ ತಾಕಿದ್ರೆ ಮೇಯ್ಕೊಂತವೆ.
ಹ್ಞೂ ಈಗೇನು ನೀವು ಮೂರು ನಾಲ್ಕು ವರ್ಷದಿಂದ ಮೇಕೆಗಳನ್ನ ಮಾಡ್ತಿದ್ದೀರಲ್ವಾ?
ಹ್ಞೂ ನಾಲ್ಕು ವರ್ಷ ಅಂದ ನಾವು ಅವಾಗ ಮೊದಲು ನಮ್ಮ ಕುರಿ ಇದ್ವು, ಹೊರ್ಗಡೆ ಮೇಯ್ಸ್ಕೊಂಬಂದು ರಪ್ಪ ಕೊಡ್ತಿದ್ವು.
ಹ್ಞೂ ಹಾಂ ಹಾಂ
ಈಗ ಗೊಬ್ಬರ ಹೊಡೆಯೋಕ್ಕಾಗಲ್ಲ ಅಂತ ಇಲ್ಲೇ ಮರ ಕೊಯ್ಸಿ, ಹ್ಞೂ ಮರ ಕೊಯ್ಸ್ಬಿಟ್ಟು ಎಲ್ಲ ಸ್ಕ್ರೂ ಹೊಡ್ಸಿ
ಇಲ್ಲೇ ಶೆಡ್ ಒಳಗೇನೆ. ಹ್ಞೂ
ಅಲ್ಲಿಗೆ
ಆಂಗಲ್ ಹಾಕಿ ಈ ಪಿಚ್ಗೆ ಈ ಕದ್ರ ಕಟ್ಟಾಗಿ ಸೊಪ್ಪು ಉದುರಿಸ್ತಾವಲ್ಲ ಅದು ಎಲ್ಲ ಬಿದ್ದೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಇವು ಮಾರ್ತಲೇ ಎತ್ತದು ಗೊಬ್ಬರ.
ಹ್ಞೂ ಅಣ್ಣ, ಈಗ ನೀವು ನಾಲ್ಕು ವರ್ಷದಿಂದ ಮಾಡಿದ್ದೀರಲ್ವ, ಇದೀಗ ನಿಮ್ಮ ಅನುಭವ ಆಗಿದೆ.
ಹ್ಞೂ
ಈಗ ಇದನ್ನು ಬೇರೆಯವರು ಕೂಡ ಮಾಡಿದ್ರೆ ಲಾಭ ತಗೊಬೋದಾ?
ಹ್ಞೂ ಮಾಡೋದಂದರೆ ಅನುಭವದ ಮೇಲೆ ನಮ್ಮ ಥರನೇ ಮಾಡ್ತಾ ಇರಬೇಕು.
ಹ್ಞೂ
ಮಾಡಿದರೆ ಲಾಭ ಬರ್ತೈತಿ.
ಹ್ಞೂ
ಅವರು ಕೂಲಿಗೇನು ಮೋಸ ಇಲ್ಲ.
ಹ್ಞೂ
ಇವರು ಸುಮ್ಮನೆ ನೀನು ಯಾವಾಗ ಒಂದು ಸ್ವಲ್ಪ ಸೊಪ್ಪು ತಂದು ಕಟ್ಬಿಟ್ಟು ಇನ್ನು ಕಟ್ದಂಗಿದ್ರೆ ಅವಕ್ಕೆ ವರ್ಕೌಟ್ ಆಗಲ್ಲ, ಮರಿ ಹೊರ ಹೊಡಿ ಬರಲ್ಲ.
ಹ್ಞೂ ಹ್ಞೂ
ಟಾನಿಕ್ ತಂದು ಹಾಕ್ತಾ ಇರಬೇಕು, ವಾರಕ್ಕೂ ಹದಿನೈದು ದಿನಕ್ಕೂ ಮೂರು ಮೂರು ಊಟೆ ಟಾನಿಕ್ ಹಾಕ್ಬೇಕು.
ಹ್ಞೂ
ಕೆಮ್ಮು ಪಮ್ಮು ಇಂಜೆಕ್ಷನ್ನು ಮಾತ್ರೆ ಇಂಥವು ತಂದು ಇಕ್ಕೊಂಡು ಮಾಡ್ತಿರ್ಬೇಕು.
ಹ್ಞೂ ಹ್ಞೂ ಮೇಂಟೈನ್ ಮಾಡ್ಬೇಕು ಚೆನ್ನಾಗಿ ಮೇಂಟೈನ್ ಮಾಡಬೇಕು.
ಚೆನ್ನಾಗಿ ಮೇಂಟೈನ್ ಮಾಡಬೇಕು, ನೋಡ್ತಿರ್ಬೇಕು. ಹಾಗೆ ಹೀಗೆ ಎಡ್ಗೋ ಬಲ್ಕೋ ನೋಡ್ತಾಯಿದ್ರೆ ಮೇಯ್ತಾ ಬಿಡ್ತಾ ಎಂಬುದು ನೋಡ್ಬೇಕಲ್ಲ.
ಹ್ಞೂ ಹ್ಞೂ
ನೀ ಸುಮ್ಮನೆ ಕೂಡ್ಬಿಟ್ಟು ಶೆಡ್ ಮಾಡಿ ಪ್ರಯೋಜನ ಇಲ್ಲ, ನಿಗಾ ಇರಬೇಕು.
ಹ್ಞೂ ಹ್ಞೂ ಈಗ ಅಣ್ಣ, ಈಗ ಈಗ ಈ ವಿಡಿಯೋ ನೋಡ್ತಾರೆ, ನೋಡ್ಬಿಟ್ಟು ಈಗ ನಿಮ್ಮ ಥರನೇ ಮಾಡಬೇಕು ಅಂತ ಅವ್ರಿಗೂ ಒಂದು ಆಸಕ್ತಿ ಇರುತ್ತೆ.
ಅದು ಅನುಭವ ಅನುಭವ. ಹ್ಞೂ ಇರ್ತೈತಿ.
ಈಗ ಅಕಸ್ಮಾತ್ ಬರ್ತಾರಪ್ಪ ಅವರು, ನಮಗೆ ನೀವು ಹಣ ರಣತಣ ನಮಗೂ ತೋರ್ಸ್ಕೊಂಡು ಕೊಡಿ, ನಾವು ಮಾಡಬೇಕು ಅಂತೇಳಿ ಬಂದವ್ರಿಗೆ ನೀವು ತೋರಿಸ್ತೀರಾ?
ಹ್ಞೂ ಹ್ಞೂ ತೋರಿಸ್.
ಸ್ನೇಹಿತರೆ, ಏನು ಅಂತಂದರೆ ನೀವು ಯಾರಾದರೂ ಕುರಿ ಶೆಡ್ ಮಾ ಮೇಕೆ ಶೆಡ್ಡು ಈ ಥರ ನೀವು ಮಾಡಬೇಕು ಅಂತಿದ್ರೆ ನೀವು ಆರಾಮಾಗೆ ಈ ಇಲ್ಲಿ ಬರಬೇಕು ಅಂದರೆ ಅವ್ರು ಹೆಂಗೆ ಬರಬೇಕು?
ಹೇಳಪ್ಪ.
ಹೇಗೆ
ಊರು ಊರ ಹೆಸರು ಊರು
ರೂಟ್ ಹೇಳ್ರಿ. ಈಗ
ಈಗ ರೂಟು ದೊಡ್ಡಾಲ್ಮರ,
ದೊಡ್ಡಲ್ಮರದಿಂದ
ಇದು
ದೊಡ್ಡಾಲ್ಮರದಿಂದ ನಾಗೇನಹಳ್ಳಿ ಸಿಗ್ತೈತೆ.
ನಾ
ನಾಗೇನಹಳ್ಳಿಯಿಂದನ ಆಮಲಬಂದಿ, ಆಮಲಬಂದಿಯಿಂದ ವಡ್ರಟ್ಟಿ, ಬೋರ್ಸಂದ್ರ, ಬೋರ್ಸಂದ್ರ ನಮ್ಮೂರು ತಿಪ್ಪನಹಳ್ಳಿ.
ಹಾಂ ಬೋರ್ಸಂದ್ರ, ಹಾಂ ತಿಪ್ಪನಹಳ್ಳಿ ಅಂತೇಳಿ.
ಹಾಂ ತಿಪ್ಪನಹಳ್ಳಿ ಅಲ್ಲಿ ಊರ ಮುಂದೆ ಅಂಗಡಿ ತಗ ಬಂದು ಯಾರಾದರೂ ಕೇಳಿದರೆ ಹೇಳ್ತಾರೆ.
ಹಾಂ, ಏನಂತ ಕೇಳ್ಬೇಕು ಬಂದು?
ಶೆಟ್ಟಪ್ಪ
ಶೆಟ್ಟಪ್ಪ ರಂಗನಾಥಪ್ಪ ಅವ್ರ ಹೆಸರು ಶೆಟ್ಟಪ್ಪ ಅಂತಾರೆ.
ಹಾಂ
ಅವರು ಮೇಕೆ ಶೆಡ್ ಮಾಡ್ಯಾರಲ್ಲ, ಅವ್ರ ಮೇಕೆ ಯಾವುದು ಅಂದರೆ ನಮ್ಮೂರಾಗ ನಮ್ಮದೇ ಇರೋದು ಶೆಡ್ಡು.
ಹ್ಞೂ
ನಮ್ಮ ಮನೆ ಹಾಂ ಶಿರಾ ತಾಲೂಕು ಕಳಂಬಾಳ ಹೋಬ್ಳಿ
ಶಿರಾ ತಾಲೂಕು ಕಳ್ಳಂಬೆಳ್ಳ ಹೋಬಳಿ.
ತಿಪ್ಪನಹಳ್ಳಿ ಅನ್ನೋ ಗ್ರಾಮ.
ತಿಪ್ಪನಹಳ್ಳಿ ಅಂತ ಅಂದರೆ ಹೇಳ್ತಾರೆ.
ಗ್ರಾಮ.
ನೋಡಿ ಸ್ನೇಹಿತರೆ, ಹ್ಞೂ ನೋಡಿ ಸ್ನೇಹಿತರೆ, ಯಾರು ಬೇಕಾದ್ರೂ ಬಂದರೆ ಇವ್ರು ಮಾಹಿತಿ ಕೊಡ್ತಾರೆ ನಿಮಗೆ.
ಮೇಕೆ ಮೇಕೆ ಶೆಡ್ಡು ಅಂದರೆ ಸಾಕು ಹೇಳ್ತಾರೆ. ಹ್ಞೂ
ನೀವು ಪ್ರಾಕ್ಟಿಕಲಾಗಿ ನೋಡ್ಕೊಂಡು ಹೋಗ್ಬೋದು, ಅದೊಂದು ನಿಮಗೆ ಒಂದು ಪಾಸಿಟಿವ್.
ಹ್ಞೂ
ಓಕೆ.
ಒಟ್ಟಿನಾಗೆ ಒಂದು ತಿಂಗ್ಳಿಗೆ ಒಂದು ಆಳಿಗೆ ಕೂಲಿ ಮೋಸ ಇಲ್ಲ.
ಹ್ಞೂ
ಇನ್ನೇನು ಹೊರಗಡೆ ಹೋಗಿ ದುಡಿಯೋದ್ಕಿಂತ ಇದು ಮಾಡ್ಕೊಂಡು ಆರಾಮಾಗಿ ಇರ್ಬೋದು, ಮನ್ತಾಗಿರ್ಬೋದು.
ಮಂತಾಗೆ.
ಒಂದು ಹತ್ತು ಹತ್ತುವರೆ ಹನ್ನೊಂದು ಗಂಟೆಗೆ ಸೊಪ್ಪು ತರ್ಬೋದು.
ಹ್ಞೂ ಹಾಂ
ತಂದಾದಮೇಲೆ ಈಗ ಒಂದು ಸಾಯಂಕಾಲ ಒಂದುವರೆ ತಂದ್ಕೊಬೋದು, ಒಂದು ಮೂರುವರೆ ನಾಲ್ಕುವರೆ ಅವು ಹೆಂಗೆ ತಿಂತಾವೆ ಹಂಗೆ ನೋಡ್ಕೊಂಡು ತರ್ತಾ ಇರ್ಬೇಕು, ಕಟ್ತಾ ಇರ್ಬೇಕು.
ಹ್ಞೂ ಹ್ಞೂ
ಕೈ ಮೇವು ಹೆಚ್ಚಾಗಿ ಕೊಟ್ಟರೆ ಸೊಪ್ಪೇ ಕಮ್ಮಿ ತಿಂತವೆ.
ಹ್ಞೂ
ಕೈ ತಿಂಡಿ ಚೆನ್ನಾಗಿ ತಿಂತವೆ, ಸೊಪ್ಪು ಕಮ್ಮಿ ಮಾಡ್ತವೆ.
ಹ್ಞೂ ಹ್ಞೂ
ಅದು ಅದು ಮಿಕ್ಸು ಅಂದರೆ ಎರಡು ಎರಡು ಟೈಮು ಕೊಡಬೇಕು. ಏನು ಮಾಡ್ತಾರೆ ಅಂದರೆ ಖರ್ಚು ಏನೇ ಬರ್ತದೆ ಅಂದರೆ ಸೊಪ್ಪು ಕೊಂಡ್ಕೊಂಬೋದ್ಕಿಂತ ಕೈ ತಿಂಡಿ ಕೊಟ್ಟರೆ ಅಲ್ಲೇ ಖರ್ಚು ಅಲ್ಲೇ ಹೋಗುತ್ತೆ.
ಹ್ಞೂ
ಕೆಲವರು ಕೈ ತಿಂಡಿಗೆ ಹೆದ್ರ್ಕೊಂತಾರೆ, ನಾವು ಹೆದ್ರ್ಕೊಂಬೋದಿಲ್ಲ.
ಓಕೆ.
ತರೋದು ಒಯ್ಯೋದು ತಿಂದೊಟ್ಟು ತಿನ್ಲೇಳು ಅವು ಬತ್ತಾ ಬತ್ತಾ ತಿಂಬದೇ ಅವು ಅದ್ರ ಇದ್ರೊಳಗೆ ದೋಣಿಗೆ ಬಿಡಂಗೆ ಮಾಡ್ತೀವಿ ನಾವು.
ಹ್ಞೂ ಹ್ಞೂ
ಹಾಂ, ಅವು ತಿಂದು ತಿಂದು ಅಲ್ಲೇ ನೆನಗಟ್ಬಿಡ್ತವೆ. ನಮ್ಮ ಮರಿ ತಗೊಂಡೋದವರು ಕೊಯ್ದುಬಿಟ್ಟು ಏ ಬಿಡಪ್ಪ ಶಾನೆ ಇದು ಅಂತ.
ಹ್ಞೂ ಇದು ಯಾವ ತಳಿ ಅಂತೇಳಿ ನೀವು ಸಾಕ್ತಿರೋದು ಇದು ಮೇಕೆ?
ಇದು ನಾಟಿನೇ ನಾವು ತಂದದ್ದು ನಾಟಿನೇ.
ನಾಟಿನೇನೆ. ಹ್ಞೂ
ಈ ಪಾರಮ್ಗೆ ರೇಟ್ ಕಮ್ಮಿ.
ಹಾಂ, ನಾಟಿಗೆ.
ಹ್ಞೂ, ದಪ್ಪ ದಪ್ಪ ಸೈಜು ಎಲ್ಲ ಬರ್ತೈತಿ.
ಹ್ಞೂ
ಇದಕ್ಕೆ ಬೆಲೆ ಶಾನೆ ಬರ್ತೈತಿ, ಅದಕ್ಕೆ ಕಮ್ಮಿ ಬರ್ತೈತಿ ಬೆಲೆ.
ಹ್ಞೂ ಓಕೆ.
ಹ್ಞೂ, ಕುರಿ ಮರಿಗೆ ಹುಲ್ ತರೋಕ್ಕಾಗೋದಕ್ಕೆ ನಾವು ಮೇಕೆನೇ ರೂಢಿ ಮಾಡ್ಕೊಂಬಿಟ್ಟಿದ್ದೀವಿ.
ಮ್ಯೂಟ್. ಹ್ಞೂ
ನಮಸ್ತೆ
ಹ್ಞೂ
ನಮಸ್ತೆ. ಇವರು ಮೂವತ್ತು ಮೇಕೆಗೆ ನಾಲ್ಕು ತಿಂಗಳು ಮೇಯಿಸಿ ಮಿನಿಮಮ್ ಎಲ್ಲ ಮಾರಿ ನಾಲ್ಕೂವರೆ ಲಕ್ಷಕ್ಕೆ ಮಾರ್ತಾರೆ. ಮೂವತ್ತು ಮೇಕೆಗೆ ನಾಲ್ಕೂವರೆ ಲಕ್ಷದಾಗೆ ಇವ್ರದ್ದು ಇನ್ವೆಸ್ಟ್ಮೆಂಟು ಒಂದು ಮೂವತ್ತು ಮೇಕೆಗೆ ಎರಡು ಕಾಲು ಲಕ್ಷ ಹಾಕಿರ್ತಾರೆ. ಎರಡು ಕಾಲು ಲಕ್ಷ ಇನ್ವೆಸ್ಟ್ಮೆಂಟು.
ಕಟ್ ಮಾಡ್ಬಿಡಿ.
ಖರ್ಚು
ಇದರಲ್ಲಿ ಖರ್ಚು ಮಿನಿಮಮ್ಮು ಸೊಪ್ಪು ಮತ್ತು ಬೂಸ ಇವೆಲ್ಲ, ಔಷಧಿ ಇವೆಲ್ಲ ಒಂದು ಎಂಬತ್ತು ಸಾವಿರ ಖರ್ಚು ಬರುತ್ತೆ ಇವ್ರದ್ದು. ಎಂಬತ್ತು ಸಾವಿರ ಒಟ್ಟಿಗೆ ನಾಲ್ಕು ತಿಂಗಳಿಗೆ ಮಿನಿಮಮ್ ಒಂದೂವರೆ ಲಕ್ಷ ಉಳಿಯುತ್ತೆ. ನಾಲ್ಕು ತಿಂಗಳಿಗೆ ಒಂದೂವರೆ ಲಕ್ಷ ಅಂತಂದರೆ ಮಿನಿ ಡಿವೈಡೆಡ್ ಬೈ ನಾಲ್ಕು ತಿಂಗಳು ಪರ್ ಮಂತ್ ಮೂವತ್ತೆಂಟು ಮೂವತ್ತೆಂಟು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ದುಡಿತಾ ಇದ್ದಾರೆ ಇವರು.
ಎಂಟು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ದುಡಿತಾ ಇದ್ದಾರೆ. ಈ ಮೇ ಬಿ ಏನಂತಾನೆ ಈ ಫ್ಯಾಕ್ಟ್ರಿಗೆಲ್ಲ ಹೋದ್ರು ಕೂಡ ಹ್ಞೂ
ಈ I T B T ಅವರು ದುಡಿತಾ ಇಲ್ಲ ಇದು.
ಆರಾಮ್ ಕೆಲಸ ಟೂ ಅವರ್ ಏನ್ಬೇಕು,
ಮನೆಗೆ ಊರಾಗಿದ್ದು ಮನೆ ಪಕ್ಕದಲ್ಲೇ ಒಂದು ಶೆಡ್ಡಿ ಏನಪ್ಪ ಮೇಕೆ ಶೆಡ್ಡಲ್ಲಿ ಇವ್ರು ಏನೋ ಅಂತಂದರೆ ರಂಗನಾಥಪ್ಪ ಇಷ್ಟು ದುಡಿತಾವ್ರೆ.
ಹ್ಞೂ,
ಹ್ಞೂ
ನಿಮಗೆ ಕ್ಲಾರಿಟಿ ಇನ್ನೂ ಬೇಕು ಅಂದರೆ ಬೇಕಾದ್ರೆ ಬಂದು ಡೈರೆಕ್ಟಾಗಿ ನೋಡ್ಬಿಟ್ಟು ನೀವು ನೋಡ್ಕೊಂಡು ಹೋಗ್ಬೋದು, ಪಕ್ಕ ನಿಮಗೆ
ಅಷ್ಟೇ. ಹೌದೌದು
ಇನ್ನು ಅನುಕೂಲ ಚೆನ್ನಾಗಿದ್ದರೆ ಡಬ್ಬಲ್ ಮಾಡ್ಕೊಂಡು ಮೇಯಿಸ್ಬೋದು.
ಕ್ಲಾರಿಟಿ ಸಿಗುತ್ತೆ. ಹಾಂ
ಹೌದು. ಇನ್ನು ಅದೇ ನೆಮ್ಮದಿ ಜೀವನ ಅಲ್ವಾ ಇದು, ಹಳ್ಳಿ ಜೀವನ. ಇನ್ನ <laughs> ನೆಮ್ಮದಿಯಾಗಿ
ಹೌದು.
ಡೈಲಿ ಟೂ ಅವರ್ಸ್ ಕೆಲಸ, ಇಲ್ಲ ತ್ರೀ ಅವರ್ ಫೋರ್ ಅವರ್ ಕೆಲಸ.
ಯಾವುದೇ ರೀತಿ ಟ್ರಾಫಿಕ್ಕು, ಯಾವುದೇ ರೀತಿ ಟೆನ್ಷನ್ ಇಲ್ಲದೆ ದುಡಿತಾ ಇದ್ದಾರೆ.
ಒಂದು ಎರಡು ಎಷ್ಟು ಅವರ್ ನೀವು ಇದಕ್ಕೆ ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತಿದ್ದೀರಾ ದಿನಕ್ಕೆ?
ಹಾಂ, ಕೆಲಸ ಮಾಡಿ
ನಾವು ಬೆಳಿಗ್ಗೆ ಒಂದು ಎಂಟು ಗಂಟೆ ಏಳು
ಒಂದೆರಡು ಅವರು.
ಹಾಂ ಹಾಂ ನೀವು ಟೋಟಲಿ ದಿನಕ್ಕೆ ಮೂರು ನಾಲ್ಕು ಮೂರು ಗಂಟೆ ನಾಲ್ಕು ಗಂಟೆ
ಗಂಟೆಯಿಂದ
ಒಂದು ಮೂರು ಅವರಿಂದ ನಾಲ್ಕು ಅವರ್ ಅಷ್ಟೇ
ಮೂರು ಅವರ್ ನಾಲ್ಕು ಅವರ್
ಅಷ್ಟೇ ಅಷ್ಟೇ ಒಂದು ಮೂರು ಮೂರು
ಅಷ್ಟೇ. ಹೌದು,
ಮೂ ನಾಲ್ಕು ಗಂಟೆಯವರು ಐದು ಗಂಟೆನೇ ಕೆಲಸ ಮಾಡ್ತಾರೆ ಅಂದ್ಕೊಳ್ಳಿ ಸ್ನೇಹಿತರೆ.
ವಾರ ನಾಲ್ಕು. ಹ್ಞೂ, ಐದು ಗಂಟೆ ತುಂಬ ಏನಿಲ್ಲ, ಒಟ್ಟಿನಾಗೆ
ಇವರು ನೋಡಿ ವರ್ಷದಲ್ಲಿ
ಮೂರು ಬ್ಯಾಚ್ ಇಂಥದ್ದು ಮಾಡ್ತಿದ್ದಾರೆ.
ಎಲ್ಲೂ ಹೋಗಂಗಿಲ್ಲ, ಹೋದ್ರು ಬರ್ಬೋದು.
ವರ್ಷಕ್ಕೆ ಹ್ಞೂ
ಒಟ್ಟು ನಾವು ಕಟ್ಟೋದೇ ಎರಡು ಟೈಮು ಮೂರು ಟೈಮ್ ಸೊಪ್ಪು.
ವರ್ಷ ಅದನ್ನ ಹೇಳಿ ಸರ್. ವರ್ಷಕ್ಕೆ ಅಣ್ಣ, ವರ್ಷಕ್ಕೆ ಈಗ ಮೂರು ಬ್ಯಾಚ್ ಮಾಡಿ ಇಷ್ಟು ಬರ್ತೈತಿ.
ವರ್ಷಕ್ಕೆ ಮೂರು ಬ್ಯಾಚು ಇವ್ರು ಮೇಯಿಸ್ತವ್ರೆ, ಓಕೆನಾ?
ಹೌದು.
ಈಗ ಕುರಿ ಗಿರಿದೆಲ್ಲ ಏನು ಅಂತಂದರೆ ಎರಡು ಕಾಲ ಎಲ್ಲ ಖರ್ಚು ಮಾಡಿ ಟೋಟಲ್ ಎಲ್ಲ ಏನು ಅಂತಂದರೆ ಲಾಭ ಗೀರೆಲ್ಲ ಹೋಗ್ಬಿಟ್ಟು ಇವು ಒಂದು ತಿಂಗಳಿಗೆ ಮೂವತ್ತೆಂಟು ಸಾವಿರ ಅಂದ್ಕೊಳ್ಳಿ. ಏನು ಅಂತಂದರೆ ವರ್ಷಕ್ಕೆ ತಿಂಗಳ ವಯಸ್ಸು ತಗೊಂತವ್ರೆ ಇವರು. ನೋಡಿ, ನಿಮಗೂ ಯಾರಿಗಾದ್ರೂ ಮಂತಾಗಿದ್ದೀವಿ ನಾ ಮಾಡ್ಬೋದು, ಇನ್ನೂ ದೊಡ್ಡದಾಗಿ ಮಾಡ್ತೀರ ಅಂದರೆ ಇನ್ನೂ ಲಾಭ ನೀವು ತಗೊಬೋದು, ಆದರೆ ಎರಡು ಮಾತೇ ಇಲ್ಲ.
ಹ್ಞೂ, ಶಾನೆ ಮಾಡಿದರೆ ಇನ್ನೂ ಡಬ್ಬಲ್ ಆಗ್ತದೆ.
ಆಮೇಲೆ ಒಂದು ದುಡ್ಡಿನ ಆಸೆಗೆಲ್ಲ ಬರಬಾರ್ದು.
ಹೌದು
ಮೇಯ್ನು ಆಸಕ್ತಿ ಶ್ರದ್ಧೆಯಿಂದ ಮಾಡಬೇಕು. ಇದು ಯಾವತ್ತು ಆಸಕ್ತಿ ಶ್ರದ್ಧೆಯಿಂದ ಮಾಡ್ದಾದ್ಮೇಲೆ ಇದು ಪ್ರಾಫಿಟ್ ಅನ್ನೋದು ಸಿಗೋದು.
ಹೌದು ಹೌದು, ಕರೆಕ್ಟು. ಹೌದು.
ಯಾವುದೋ ದುಡ್ಡಿನ ಆಸೆಗೋಸ್ಕರ ಬೆಂಗಳೂರಲ್ಲಿ ಜಾಗ ಬಿಟ್ಬಿಟ್ಟು ನಮ್ಮ ಹತ್ರ ದುಡ್ಡಿದೆ ಅಂತಂದು ಮಾಡ್ತೀವಿ, ಶೋಕಿ ಮಾಡ್ತೀವಿ ಅನ್ನೋದೆಲ್ಲ ಬರಬಾರ್ದು ರೈತರು.
ಹ್ಞೂ ಶಾರ್ಟ್ ಟೈಮ್ ಇಂಟ್ರೆಸ್ಟ್ ಆಗಬಾರ್ದು.
ಹೌದೌದು, ನಿಜ ಅದು.
ಹ್ಞೂ ಏನು ಅಂತಂದರೆ ಈ ಮೋಟಿವೇಶನ್ ಇದು ವರ್ಕ್ ಆಗಲ್ಲ.
ಇದ್ ಬಿಡ ರಕ್ಷಿತ್ ಕತೆ
ಹೌದು.
ನೀವು ಡಿಸಿಪ್ಲಿನ್ ಆಗಿ ಕಂಟಿನ್ಯೂಸ್ ಆಗಿ ಏನೋ ಮಾಡ್ತೀರಾ ಅಂದ್ರೆ ಇದ್ರಲ್ಲಿ ಸಕ್ಸಸ್ ಕಾಣ್ಬೋದು. ಫೈನಲ್ ಏನಂದ್ರೆ ಯಾವುದೇ ನಾವು ಕೆಲಸ ಮಾಡ್ತೀವಿ ಅಂದ್ರೆ ಶ್ರದ್ಧೆ ಅನ್ನೋದು ಇಂಪಾರ್ಟೆಂಟು. ಶ್ರದ್ಧೆ ಇಲ್ಲ ಅಂದ್ರೆ ನಾವು ಯಾವ್ದ್ರಲ್ಲೂ ಕೂಡ ಲಾಭ ತಗೊಳಕ್ಕಾಗಲ್ಲ.
ಹ್ಞೂ
ಈಗ ಇವರು ಶ್ರದ್ಧೆ ಇರೋದಕ್ಕೆ ಏನು ಅಂತಂದ್ರೆ ಈಗ ನಾಲ್ಕು ವರ್ಷದಿಂದ ಮಾಡೋಕ್ಕೆ ಸಾಧ್ಯ ಇರೋದಿಲ್ಲ ಅಂದ್ರೆ ಸಾಧ್ಯ ಆಗ್ತಿರೋದು.
ಅನುಭವ ಅನುಭವ ಆಗ್ಬೇಕು.
ಹೌದು.
ಒಂದ ಒಂದ್ ಬ್ಯಾಚ್ ಎರಡು ಬ್ಯಾಚ್ ಅನುಭವ ಆಗ್ಬೇಕು ಚೆನ್ನಾಗಿ.
ನಾವು ಕೆಳಗಡೆ ಕೂಡ್ತಿದ್ವು,
ನನಗೆ ಒಂದೊಂದು ವರ್ಷ ತಿಂಗಳಿಗೆ ದಿನಕ್ಕೆ ಎರಡುವರೆ ಸಾವಿರ ಹಂಗೆ
ಹ್ಮ್
ಆಮೇಲೆ ಸೀಟ್ ಹಾಕಿವೆ, ಹಠ ಮಾಡಿವಿ ಗೊಬ್ಬರ ಗುಡ್ಸೋಕ್ಕಾಗಲ್ಲ
ದುಡಿತಾರೆ.
ಹ್ಮ್
ಅಂತ. ಗೊಬ್ಬರ ಗುಡ್ಸೋದು ಎತ್ತಿರಲ್ಲ, ಮಾರ್ತಲೇ ಎತ್ತೋದು ಗೊಬ್ಬರನ.
ಹ್ಮ್
ಎತ್ತಿದ ಮೇಲೆ ಇಲ್ಲಿ ತುಂಬ್ಕೊಂಬಿಡ್ತೈತಿ ಇದು, ಇವು ಮರ ಹೊಡೋಕೆ.
ಹ್ಮ್
ತಿರ್ಗಿ ಎತ್ತೋದು, ತಿರುಗಿ ಕೊಡೋದು.
ಅವರು
ರಕ್ಷಿತ್ ಅವ್ರು ಏನಂದ್ರೆ ಕ್ಯಾಲ್ಕುಲೇಷನ್ ಮಾಡಿದ್ರು. Thank you bro Rakshit ಅವರೇ.
ಹಾಂ, thank you.
ಓಕೆ ಸ್ನೇಹಿತರೆ, ನಮ್ಗೆ ಇಲ್ಲಿವರೆಗೂ ಬನ್ನಿ ಅಣ್ಣ ನೀವು ಮುಂದಕ್ಕೆ ಹಿಂಗೆ.
ಹ್ಞೂ ಹಾಂ ಇದು ನಡಿ ನಡಿ ನಡಿ.
ಹ್ಞೂ ಸ್ನೇಹಿತರೆ, ನಮ್ಗೆ ಇಲ್ಲಿವರೆಗೂ ಏನು ಅಂತಂದರೆ ಈ ಮೇಕೆ ಶೆಡ್ಡು, ಈ ಲಾಭ ಆಗಿರ್ಬೋದು, ನಷ್ಟ ಆಗಿರ್ಬೋದು, ಯಾವ ಥರ ಮಾಡಬೇಕು ಅಂತೇಳಿ ಪೂರ್ಣವಾಗಿ ಮಾಹಿತಿ ಕೊಟ್ಟಂಥ ರಂಗನಾಥಪ್ಪ ಅವ್ರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಪರವಾಗಿ ಅಣ್ಣ ನಿಮಗೆ ಧನ್ಯವಾದಗಳು.
ಹ್ಞೂ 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 ಹಾಂ
Thank you. ಸ್ನೇಹಿತರೆ, ನೀವೇನಾದರೂ ಈಗ ಮೇಕೆ ಶೆಡ್ ಮಾಡಬೇಕು ಅಂತಿದ್ರೆ ಇವ್ರಿಗೆ ಈಗ ನಿಮಗೆ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ಇವ್ರದ್ದು ಫೋನ್ ಫೋನ್ ನಂಬರ್ ಬೇಕು ಅಂತೇಳಿ. ಬೇಕು ಅಂದರೆ ಸ್ನೇಹಿತರೆ, ನನ್ನ ನಂಬರ್ ಹೇಳ್ತೀನಿ ನೋಡಿರಿ, nine three five three zero seven nine six eight nine. ಈ ನಂಬರಿಗೆ ಫೋನ್ ಮಾಡಿಬಿಟ್ಟು ಈ ಮೇಕೆ ಶೆಡ್ಡಿಂದ ಏನೇ ಇದ್ರೂ ಕೂಡ ನೀವು ಕೇಳ್ಬೋದು, ಅವರು ಪಕ್ಕ ಮಾಹಿತಿ ಕೊಡ್ತಾರೆ.
ಹ್ಞೂ
ನೀವು ಕಾಂಟ್ಯಾಕ್ಟ್ ಮಾಡಿ ಮಾಹಿತಿ ಪಡ್ಕೊಳ್ಳಿ ಅಂತ ಹೇಳ್ತೀನಿ. Thank you.
ಹಾಂ ಹಾಂ
ಇನ್ನೂ ಯಾರನ್ನ ಸ್ನೇಹಿತರು ಬಂದರೆ ದಯವಿಟ್ಟು ಮಾಹಿತಿಗಳ್ನ ಕೊಡಿ, ಅವರು ಕೂಡ ಮಾಡ್ತಾರೆ.
ಹ್ಞೂ ಕೊಡ್ತೀವಿ ಕೊಡ್ತೀವಿ, ಬರಲಿ ಹೇಳು, ಹೇಳ್ತೀನಿ.
ಬನ್ನಿ, ಮಾಹಿತಿ ತಗೊಳ್ಳಿ, ಚೆನ್ನಾಗಿ ಮಾಡಿ, ಲಾಭ ಮಾಡಿ. ಶ್ರದ್ಧೆಯಿಂದ ಮಾಡಿದ್ರೆ ಖಂಡಿತ ಲಾಭ ಇದೆ, ಅದರಲ್ಲಿ ಮಾತೇ ಇಲ್ಲ.
ಹ್ಞೂ
ಯಾಕೆಂದರೆ ಇವರು ಸಕ್ಸಸ್ ಆಗಿದ್ದಾರೆ ಇದರಲ್ಲಿ.
ಹ್ಞೂ
ಖಂಡಿತ ನೀವು ನೋಡ್ಕೊಳ್ಳಿ, ಒಳ್ಳೇದಾಗಲಿ ಅಂತ ಹೇಳ್ತೀನಿ.
ಹ್ಞೂ ಹಾಂ ಹಾಂ ಹಾಂ.
thank you ಅಣ್ಣ. ಮತ್ತೊಮ್ಮೆ ಯೂಟ್ಯೂಬಲ್ಲಿ Manju Aladamara ಅಂತಿದೆ, ಆ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.